ನಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡುವ ದೇವರೇ ಆಗಿರುವ ತ್ರಿವಿಧ ದಾಸೋಹಿ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಜೀವಾತ್ಮಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಸಮಾರಂಭದ ಘನ ಉಪಸ್ಥಿತಿಯನ್ನು ವಹಿಸತಕ್ಕಂಥ ಶ್ರೀಮಠದ ಕಿರಿಯ ಶ್ರೀಗಳಾದ ಶ್ರೀ ಶ್ರೀ ಶಿವಸಿದ್ದೇಶ್ವರ ಸ್ವಾಮಿಗಳವರ ದಿವ್ಯ ಚರಣಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ಏನು ಸಿರುಗುಪ್ಪ ಸ್ನೇಹಿತರು ನನಗೆ ಪ್ರೀತಿಯಿಂದ ಅಭಿಮಾನದಿಂದ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಿರೋದನ್ನು ನಾನು ಕೃತಜ್ಞತೆಯಿಂದ ವಿನೀತ ಭಾವದಿಂದ ನಾನು ಸಂತೋಷದಿಂದ ಸ್ವೀಕಾರ ಮಾಡಿದ್ದೇನೆ. ಇದಕ್ಕೆ ಎಲ್ಲ ಸಿರುಗುಪ್ಪ ಹಾಗೂ ಬಳ್ಳಾರಿ ಜಿಲ್ಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ನಾನು ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಕಳೆದ ತಿಂಗಳು ಎಪ್ಪತ್ತೇಳನೇ ವರ್ಷ ಎಂಬತ್ತೆಂಟನೇ ವರ್ಷಕ್ಕೆ ತೊಂಬತ್ತೆಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡತಕ್ಕಂಥ ಹಿರಿಯ ಚೇತನ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪನವರು ಅಖಿಲ ಭಾರತ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕಾರ್ಯಕ್ರಮ ಸಮಾರಂಭವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರು ಇಂದು ಬಂದು ಈ ಗ್ರಂಥವನ್ನು ಲೋಕಾರ್ಪಣೆ ಮಾಡಿ ನಮ್ಮನ್ನು ಆಶೀರ್ವದಿಸೋದಕ್ಕಾಗಿ ನಮಗೆ ಮತ್ತು ಹಳೆಯ ವಿದ್ಯಾರ್ಥಿಗಳಿಗೆ ತುಂಬ ಸಂತೋಷವಾಗಿದೆ. ಈ ಸಮಾರಂಭದ ಸಂದರ್ಭ ಈ ಸಂದರ್ಭದಲ್ಲಿ ನಾನು ಗೋರುಚ ಅವರು ನನಗೂ ಅರ್ಧ ಶತಮಾನಕ್ಕೂ ಹೆಚ್ಚು ಅವಿನಾಭಾವ ಸಂಬಂಧ. ಅವರು ನನಗೆ ಗುರುಗಳಾಗಿ ಮಾರ್ಗದರ್ಶಕರಾಗಿ ಈ ಕ್ಷೇತ್ರದಲ್ಲಿ ಮುನ್ನಡೆಯಲು ತುಂಬ ಮಾರ್ಗ ಸಹಕಾರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಘಟನೆ ನನಗೆ ಬರ್ತದೆ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಸರ್ಕಾರಿ ಕೆಲಸ ಇದ್ದಾಗ ಅವರಿಗೆ ಒಂದು ಪತ್ರ ಬರೆದು ಒಂದು ಅಪ್ರಕಟಿತವಾದ ಒಂದು ಹತ್ತು ಲೇಖನಗಳನ್ನು ಕಳಿಸ್ಕೊಟ್ಟೆ ನಾನು. ದಯವಿಟ್ಟು ಇದನ್ನು ಗ್ರಂಥ ರೂಪದಲ್ಲಿ ನೀವು ಪ್ರಕಟಿಸುವಾಗ ಸಹ ಇಷ್ಟಪಟ್ಟಿದ್ದೇನೆ, ದಯಮಾಡಿ ಸಹಕರಿಸಬೇಕು ಅಂತ ಬಿಟ್ಟು ಅವರು ಗ್ರಂಥವನ್ನು ಅದರ ಪ್ರೂಫ್ ನೋಡಿ ಅವರೇ ಮುನ್ನುಡಿ ಬರೆದು ಏನು ಜಾನಪದ ಭೀಷ್ಮ ಡಾಕ್ಟರ್ ಎಚ್ ಎಲ್ ನಾಗೇಗೌಡರಿಂದ ಶುಭ ಹಾರೈಕೆಯನ್ನು ಬರೆಸಿ ಆ ಪುಸ್ತಕ ಮುದ್ರಣ ಮಾಡಿಸಿಕೊಂಡು ಬೀದರ್ ಜಿಲ್ಲೆಗೆ ಪ್ರವಾಸ ಬಂದ ಪ್ರವಾಸ ಬಂದಾಗ ಆ ಪುಸ್ತಕಗಳನ್ನು ತಂದು ಅವರೇ ಲೋಕಾರ್ಪಣೆ ಮಾಡಿದ ಸಂದರ್ಭವನ್ನು ನಾನು ಎಂದೂ ಮರೆಯಲಾರೆ. ಆ ಸಂದರ್ಭದಲ್ಲಿ ಆ ಬೀದರಿನ ಸಣ್ಣ ನಗರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಅಭಿಮಾನಿಗಳು ಸೇರಿದರು. ಬಹುಶಃ ಅದು ನನ್ನ ಜೀವಮಾನದಲ್ಲಿ ಮರೆಯಲಾಗದ ಘಟನೆ.
ನಾನು ಸ್ವಾಮೀಜಿಯವರ ಬಗ್ಗೆ ಹೆಚ್ಚು ಹೇಳೋದಿಲ್ಲ, ಯಾಕೆಂದರೆ ಮಾತನಾಡೋರು ಭಾಳ ಜನ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಬೇಕು. ನಾಗಸುಂದರ ಆತ್ಮೀಯರಾದ ಗೀತಾಂಜಲಿ ಗ್ರಾಫಿಕ್ಸ್ನ ಮಾಲೀಕರಾದ ನಾಗಸುಂದರವರು ಕಳೆದ ಮೂವತ್ತು ವರ್ಷಗಳಿಂದ ಶ್ರೀಮಠದ ಮೇಲಿನ ಭಕ್ತಿಯಿಂದ, ಸ್ವಾಮೀಜಿಯವರ ಮೇಲಿನ ಭಕ್ತಿಯಿಂದ ಅನೇಕ ಗ್ರಂಥಗಳನ್ನು ಪ್ರ ಅವರು ಮುದ್ರಣ ಮಾಡಿಕೊಂಡಿದ್ದಾರೆ. ಸಿದ್ಧಗಂಗಾ ಪತ್ರಿಕೆ ಇರ್ಬೋದು, ದೀನಂದ ಶ್ರೀ ಪಾಕೆಟ್ ಇದು ಕ್ಯಾಲೆಂಡರ್ ಇರ್ಬೋದು, ದಾಸೋಹ ಸಿರಿ, ನಿರಂಜನ ಶ್ರೀ, ಅನೇಕ ಬೃಹತ್ ಗ್ರಂಥಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ಅನೇಕ ಅವರ ಕಾರ್ಯದ ಒತ್ತಡ ನಡುವೆಯೂ ನಮ್ಮ ಮನವಿಗೆ ಸ್ಪಂದಿಸಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ನನಗೆ ಮತ್ತು ಸಿರುಗುಪ್ಪದ ಹಳೆಯ ವಿದ್ಯಾರ್ಥಿಗಳಿಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಪಂಪಣ್ಣವರು ಆ ನಾ ಆ ಭಾಗದ ಒಂದು ಜನ ಜನಪ್ರತಿನಿಧಿಗಳು, ಅವರು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅವರು ಇವತ್ತು ಸಮಾರಂಭದ ಅಧ್ಯಕ್ಷತೆ ವಹಿಸಿ ಶ್ರೀಮಠದ ಮೇಲಿನ ಅಭಿಮಾನದಿಂದ ಬಂದು ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಒಬ್ಬ ಗ್ರಂಥಕರ್ತನಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಕೃತಿಯನ್ನು ಮಾತನಾಡ್ತಕ್ಕಂಥವರು ನನ್ನ ಆತ್ಮೀಯ ಮಿತ್ರರಾದ ಕೋರಂ ಬಸವರಾಜವರು ಮತ್ತು ತುಮಕೂರು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀ ಕೆ ಸಿದ್ಧಲಿಂಗಪ್ಪನವರು ಆಗಮಿಸಿದ್ದಾರೆ. ಅವರು ಗ್ರಂಥವನ್ನು ಕುರಿತು ಮಾತನಾಡಿದ್ದಾರೆ. ಅವರಿಗೂ ನಾನು ಒಬ್ಬ ಗ್ರಂಥಕರ್ತನಾಗಿ ಈ ಅವರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಸ್ವಾಮೀಜಿಯವರ ಬಗ್ಗೆ ಹೆಚ್ಚಿಗೆ ಹೇಳಿ, ಯಾಕೆಂದರೆ ಅವರು ಲಕ್ಷಾಂತರ ಜನರ ಎಲ್ಲೋ ಕಲ್ಲು ಬಿದ್ದಿರತಕ್ಕಂಥ ಕಲ್ಲುಗಳನ್ನು ತಂದು ಅವರು ಅದಕ್ಕೆ ಜೀವ ತುಂಬಿ ನಾಡಿನಲ್ಲಿ, ರಾಷ್ಟ್ರದಲ್ಲಿ ಅವರು ಸ್ವಾಭಿಮಾನದಿಂದ ಬಾಳುವಂತೆ ಮಾಡಿದ್ದಾರೆ. ಅರಿವಿನ ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಅವರೊಬ್ಬ ಪವಾಡ ಪುರುಷರು ಅಂತ ನಾನು ಭಾವಿಸ್ತೇನೆ. ಪವಾಡ ಪುರುಷರು ಅಂದರೆ ಜಾದು ವಿದ್ಯೆಯಿಂದ ಉಂಗುರ, ವಿಭೂತಿ, ಗಡಿಯಾರ ಸರಸಲ್ಲ, ಒಬ್ಬ ನಿಜವಾಗಿ ಎಲ್ಲೋ ಬಿದ್ದ ಕಲ್ಲುಗಳನ್ನು ತಂದು ಕೆತ್ತಿ ಅದನ್ನು ಸಮಾಜಕ್ಕೆ ಕೊಟ್ಟರಲ್ಲ ಕೊಡುಗೆಯಾಗಿ, ಅದು ನಿಜವಾದ ಪವಾಡ. ಈ ಸಂದರ್ಭದಲ್ಲಿ ನನಗೆ ಒಂದು ಘಟನೆ ನೆನಪಿಗೆ ಬರ್ತದೆ. ಇದನ್ನು ನೆನಪಿಸಿದ ನನಗೆ ನನ್ನ ಆತ್ಮೀಯರು ತುಮಕೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿರುವ ಇದು ಡಾಕ್ಟರ್ ಪಿ ಪರಮೇಶ್ವರಯ್ಯನವರು. ಒಮ್ಮೆ ಎಚ್ ಕೆ ಪಾಟೀಲರು ತುಮಕೂರು ವಿಶ್ವವಿದ್ಯಾನಿಲಯಕ್ಕೆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅವರೊಂದು ಮಾತು ಹೇಳ್ತಾರೆ, ನಾವು ಸ್ವಾಮೀಜಿಯವರನ್ನು ದರ್ಶನ ಮಾಡಬೇಕು, ಅವಕಾಶ ಇದೆಯಾ, ಫೋನ್ ಮಾಡಿ ಕೇಳಿ ಅಂತ. ಸ್ವಾಮೀಜಿಯವರು ಮಾಡ್ತಾನೆ ಇರ್ತಾರೆ. ಅವರು ಬರ್ತಾರೆ. ಬಂದು ಸ್ವಾಮೀಜಿಯವರು ಕುರ್ಚಿ ಮೇಲೆ ಕೂತು ಕೇಳಿದ ಅವರ ಪಾದ ಪರದಲ್ಲಿ ಕ ಚಕ್ಕಬರ ಕೂತ್ಕೊಂತಾರೆ. ಅವರು ಹಳೆಯ ಘಟನೆಗಳನ್ನು ನೆನಪು ಮಾಡ್ಕೊಂತಾರೆ. ಬುದ್ಧಿ, ನಾವು ಹೊಸ್ದಾಗಿ ಮದುವೆ ಆದಾಗ ನಮ್ಮ ತಂದೆ ಎಚ್ ಕೆ ಪಾಟೀಲ್ರವರು, ನೀವು ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡಿ, ಶ್ರೀಮಠಕ್ಕೆ ಹೋಗಿ ಸ್ವಾಮೀಜಿಯವ್ರ ದರ್ಶನ ಮಾಡ್ಕೊಬನ್ನಿ, ಆಶೀರ್ವಾದ ಪಡ್ಕೊಂಬನ್ನಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ. ಅದೇ ರೀತಿ ನಾವು ಬಂದು ತಮ್ಮ ದರ್ಶನ ಮಾಡೋದು ಬದ್ದಿ, ಆವಾಗ ನೀವು ಸ್ವಾಮಿಗಳಾಗಿದ್ರಿ. ಒಂದೆರಡು ಸಲ ಹೇಳ್ತಾರೆ, ನೀವು ಅವಾಗ ಸ್ವಾಮಿಗಳಾಗಿದ್ರಿ. ಸ್ವಾಮೀಜಿ ನಗ್ತಾರೆ, ಏನು ಹಿಂಗೆ ಸ್ವಾಮಿ ಈಗ ಸ್ವಾಮಿಗಳಲ್ವಾ ಅಂತ. ಅಲ್ಲಿದ್ದಾಗ ಆಶ್ಚರ್ಯ ಆಗುತ್ತೆ, ಸ್ವಾ ಏನು ಸ್ವಾಮೀಜಿ ಅಲ್ಲ ಅಂತ. ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತಾರೆ, ಸ್ವಾಮೀಜಿ ಈಗ ನೀವು ದೇವರಾಗಿದ್ದೀರಿ ಅಂತ.
ಎಂಥ ಅವರ ಹೃದಯದಿಂದ ಮೂಡಿ ಬಂದ ಮಾತು. ಅಂದರೆ ತಮ್ಮ ಸಾಧನೆಯ ಮೂಲಕ, ಸಮರ್ಪಣೆ, ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಳ್ಳುವ ಮೂಲಕ ಅವರು ಇವತ್ತು ನಮಗೆ ದೇವರ ಕಾಣಿದ್ದಾರೆ. ಆದರೆ ಒಂದು ವಿಷಾದ ಸಂಗತಿ ಅಂದರೆ, ಸ್ವಾಮೀಜಿ ಅಷ್ಟೆಲ್ಲ ಸಾಧನೆ ಮಾಡಿದರೂ ಕರ್ನಾಟಕ ದಡಿ ಗಡಿಯನ್ನು ಅವ್ರು ದಾಟಿ ಹೋಗಿಲ್ಲ. ಅದಕ್ಕೆ ಕಾರಣ ಅವರ ಜೀವನಗಾಥೆಯನ್ನು ನಾವು ಬೇರೆ ಬೇರೆ ಭಾಷೆಯಲ್ಲಿ ನಾವು ಪ್ರಕಟ ಮಾಡಬೇಕು. ಹಿಂದಿಯಲ್ಲಿರ್ಬೋದು, ಇಂಗ್ಲೀಷು, ತಮಿಳು, ಮರಾಠಿ ಎಲ್ಲ ಭಾಷೆಗಳು ಪ್ರಚಾರ ಮಾಡಿದಾಗ ಅವರ ಸಾಧನೆ ಎಲ್ಲರಿಗೂ ಮುಟ್ಟುತ್ತೆ ಅಂತ ನನ್ನ ನಂಬಿಕೆ. ಈ ನಿಟ್ಟಿನಲ್ಲಿ ಹಳೆ ವಿದ್ಯಾರ್ಥಿಗಳು ಶ್ರೀಮಠ ಅದರ ಆ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಇಷ್ಟು ಹೇಳಿ ಇನ್ನೊಂದು ಒಂದು ಘಟನೆ, ಸ್ವಾಮೀಜಿಯವರು ಎಂಥ ಮಾತೃಹೃದಯ, ಬಡವರು ಶ್ರೀಮಂತರು ಎಲ್ಲ ಒಂದೇ ರೀತಿಯಲ್ಲಿ ಕಾಣ್ತಾ ಇದ್ರು ಅಂತ ಒಂದು ಸಣ್ಣ ಘಟನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ನಾನು. ಒಮ್ಮೆ ಅರಕಲಗೂಡಿನಲ್ಲಿ ಒಂದು ಗುರುವನ್ನ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಆ ಜನ ಆ ಸ್ವಾಮೀಜಿಗೆ ಮಠಕ್ಕೆ ಅರ್ಪಣೆ ಮಾಡಬೇಕು ಅಂತ ಅಂದ್ಬಿಟ್ಟು ದವಸ ಧಾನ್ಯವನ್ನು ಸಂಗ್ರಹ ಮಾಡಿ ಇಟ್ಕೊಂಡಿರ್ತಾರೆ. ಒಬ್ಬ ಬಡವಿ, ಆಕೆ ಕೂಲಿ ಕೆಲಸ ಮಾಡ್ತಿರ್ತಾಳೆ, ಏನು ಕೊಡೋಕ್ಕಾಗಲ್ಲ, ಆದರೂ ನಾನು ಮಠಕ್ಕೆ ಏನಾದರೂ ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಸರಿ, ಅವಳು ಆಕೆ ಆ ಹೊಲಗಳಲ್ಲಿ ಬೆಳೆದಿರ್ತಕ್ಕಂಥ ಗ ಹೊಲಗಳಲ್ಲಿ ಬೆಳೆತಕ್ಕಂಥ ಹಂಚಿಗಡ್ಡೆಯನ್ನು ಇದು ಮಾಡಿ ಪರಕೆ ಮಾಡಿ ಅದನ್ನ ಕಟ್ಟಿ ಒಂದು ಕಂತೆಯನ್ನು ಕಟ್ಟಿಕೊಂಡು ದಾರಿಯಲ್ಲಿ ಕಾಯ್ತಾ ಇರ್ತಾರೆ. ಎಲ್ಲ ಕಾರುಗಳು ಹೋಗ್ತದೆ, ಕೈ ಕೈ ಹೊಡ್ತಾರೆ, ಯಾರೂ ನಿಲ್ಲಿಸಲ್ಲ. ಸ್ವಾಮೀಜಿ ಕಾರ್ ಬರ್ತದೆ, ಸ್ವಲ್ಪ ಮುಂದೆ ಹೋದಾಗ ಅವ್ರು ಗಮನಿಸ್ತಾರೆ. ಆ ಡ್ರೈವರ್ಗೆ ಹೇಳಿದ್ರೆ ಸ್ವಲ್ಪ ಹಿಂದಕ್ಕೆ ತಗೊಂಬಾರಿ ಅಂತ. ಹಿಂದಕ್ಕೆ ಹೋಗಿದಾಗ ಕಾರಿಂದ ಇಳಿತಾರೆ. ಆಕೆಗೆ ಅಷ್ಟೂ ಸಂತೋಷ ಆಗುತ್ತೆ, ಕಣ್ಣಲ್ಲಿ ನೀರು ಸುರಿದು, ಹಳೆ ಸೀರೆ ಉಟ್ಟಿರ್ತಾರೆ, ಬ ಜಾಕೆಟ್ ಅದೆಲ್ಲ ಎಲ್ಲ ಚ ತೇಪೆ ಹಾಕಿರ್ತದೆ, ಸರೆ ಕೂದಲು ಯಾವಾಗ ಎಣ್ಣೆ ಕಟ್ಟಿದ ಗೊತ್ತಿಲ್ಲ, ಅಂಥ ಬಡವೆ ಆಕೆ. ಆಕೆ ಕಣ್ಣಲ್ಲಿ ನೀರು ಬರ್ತದೆ. ಬಹುಶಃ ರಾಮಾಯಣ ಕಾಲದಲ್ಲಿ ನೆನಪು ಬರ್ತದೆ. ಶಬರಿ ರಾಮನಿಗೆ ಕಾಯ್ದಾಗ ಎಷ್ಟು ಅವಳು ರಾಮ ಬಂದಾಗ ಎಷ್ಟು ಸಂತೋಷ ಪಟ್ಟಳು, ಅದೇ ಸಂತೋಷವನ್ನು ಆ ಹೆಣ್ಣು ಮಗಳು ವ್ಯಕ್ತಪಡಿಸ್ತಾಳೆ. ಅದು ಏನು ಅಂತ ಕೇಳಿದಾಗ, ಬುದ್ಧಿ ನನಗೆ ಅಕ್ಕಪಕ್ಕದ ಊರಿನವರೆಲ್ಲ ಧಾನ್ಯವನ್ನು ಸಂಗ್ರಹ ಮಾಡ್ತಾರೆ, ನನ್ನನ್ನು ಕೊಡೋ ಶಕ್ತಿ ಇಲ್ಲ ನನಗೆ, ಹಾಗಾಗ್ಬಿಟ್ಟು ನಾನು ಆ ಪರಕೆಯನ್ನು ತಂದು ತಮಗೆ ಅರ್ಪಣೆ ಮಾಡ್ಕೊಂಡು ಮಾಡಿ ತಾವಿಟ್ಟು ಅವ್ರು ಸ್ವೀಕಾರ ಮಾಡಬೇಕು ಅಂತ ಸ್ವಾಮೀಜಿ ಸಹಾಯಕರಿಗೆ ಹೇಳ್ತಾರೆ. ಆಯಿತು, ಇದನ್ನು ಕಾರ್ ಹಿಂಭಾಗದಲ್ಲಿ ಇಡಿ ಅಂತ ಒಂದು ಮಾತು ಹೇಳ್ತಾರೆ. ಆಮೇಲೆ ನೋಡಿ, ಇದು ಆಕೆ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಕೊಟ್ಟಂಥ ಪರಕೆ ಇದು, ಇದು ನನ್ನ ಪೂಜಾಗಳನ್ನು ಮಾತ್ರ ಅದನ್ನ ಗುಡ್ಸೋಕನ್ನ ನೀವು ಬಳಸ್ಕೊಬೇಕದನ್ನ ಬೇರೆ ಬಳಸ್ಕೊಬಾರ್ದು, ಅವಳ ಸೇವೆ ಶಿವನಿಗೆ ಮುಟ್ಟಬೇಕು ಅಂತಕ್ಕಂಥದ್ದು. ಎಂಥ ಮಾತು, ಎಂಥ ಮಾತೃದಯ ನೋಡಿ. ಅಂದರೆ ಅವರು ಒಂದು ಪಾವು ಧಾನ್ಯವನ್ನು ತೊಟ್ಟು ಕೊಟ್ಟರು ಒಂದೇ ರೀತಿ ಕೊಡ್ತಾಯಿದ್ರು, ಒಂದು ಪಲ್ಲ ತಂದು ಕೊಟ್ಟವರು ಒಂದೇ ರೀತಿ ಕೊಡ್ತಾರೆ. ಅಂಥ ಮಾತೃಹೃದಯಗಳು ನಮ್ಮ ಪರಮ ಪೂಜ್ಯ ಶ್ರೀಗಳವರು. ಬಹುಶಃ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣ ಬಹುಶಃ ನಾನು ಎರಡು ವರ್ಷದ ಪರಿಶ್ರಮದ ಈ ಒಂದು ಫಲ ಇವತ್ತು ನೀಡ್ತಾ ಇದೆ. ಇದಕ್ಕೆ ಕಾರಣರಾದವರು ಸಿರುಗುಪ್ಪದ ನನ್ನ ಸನ್ಮಿತರಾದ ಶ್ರೀ ಪಂಪನಗೌಡ ಮುದ್ದಣ್ಣವರು ಹಾಗೂ ಅವರ ಮಿತ್ರರು. ಬಹುಶಃ ಅವರು ಈ ಪ್ರಕಟಣೆ ಮಾಡದೇ ಹೋಗಿದ್ದರೆ ಬಹುಶಃ ಅದು ಕತ್ತಲೆ ಉಳ್ಕೊತಾಯಿತು ಅಂತ ಅನಿಸ್ತದೆ. ಆ ಮೂಲಕ ಪರಮ ಪೂಜ್ಯ ಶ್ರೀಗಳವರನ್ನು ನಾಡಿಗೆ ಪರಿಚಯ ಮಾಡ್ತಕ್ಕಂಥ ಅವಕಾಶ ನಂದಾಯಿತು ನನಗೆ. ಈ ಸಂದರ್ಭ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಲು ಅನೇಕ ಜನ ಶ್ರಮಿಸಿದ್ದಾರೆ, ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ. ಆದರೂ ಪ್ರಮುಖವಾಗಿ ನಮ್ಮ ಆಡಳಿತಾಧಿಕಾರಿ ವಿಶ್ವನಾಥಯ್ಯನವರು, ನಮ್ಮ ಬಾಲಚಂದ್ರ ಅವರು, ಪ್ರಕಾಶು, ಮೋಹನು, ಸತೀಶು, ಅನೇಕ ಜನರ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನಿಂದ ಅನೇಕ ಜನ ನನ್ನ ಮಿತ್ರರು ಹೋಗಿ ಬಂದಿದ್ದಾರೆ. ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮಿ ಬಂದಿದ್ದಾರೆ. ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಶಶಿಕಲಾ ಅವರು ಬಂದಿದ್ದಾರೆ. ಮತ್ತು ಬ್ಯಾಲಕೆರೆ ಪ್ರತಿಷ್ಠಾನದ ಉದ್ಯಮಿ ಶ್ರೀ ವಿ ಎಸ್ ಉಮಾಶೇಖರ್ ಬಂದಿದ್ದಾರೆ, ರಾಜಶೇಖರ್ ಬಂದಿದ್ದಾರೆ, ಮತ್ತು ನಟರಾಜು ಬಂದ ಅನೇಕ ಜನ ಬಂದಿದ್ದಾರೆ. ಮುಖ್ಯವಾಗಿ ನನ್ನ ವಿದ್ಯಾಗುರುಡಾದ ಎಚ್ ವಿ ವೀರಭದ್ರಯ್ಯನವರು ಬಂದಿದ್ದಾರೆ. ಎಲ್ಲರಿಗೂ ನಾನು ಆಮೇಲೆ ವಿದ್ವಾಂಸರಾದ ನಂಜುಂಡಸ್ವಾಮಿಯವರಿದ್ದಾರೆ, ಯೋಗೀಶ್ವರಪ್ಪನವರಿದ್ದಾರೆ, ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.